Audio Jungle. Audio Jungle.
ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಆಸೀನರಾಗಿರ್ತಕ್ಕಂಥ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಭಾಗದ ಶಾಸಕರು ಆದಂಥ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಮುಖಂಡರೇ, ಜನಪ್ರಿಯ ನಾಯಕರೇ, ಈ ಸಮಾಜದ ನಾಯಕರೇ, ಸ್ನೇಹಿತ ಸ್ನೇಹಿತರೇ ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಈ ಜನಾಂಗದ ಮುಖಂಡರೇ, ಜನಪ್ರತಿನಿಧಿಗಳೇ, ಈ ಮೀಡಿಯಾ ಮಿತ್ರರೇ, ಈ ಒಂದು ಕಾರ್ಯಕ್ರಮ ಇಷ್ಟೊಂದು ವಿಜೃಂಭಣೆಯಾಗಿ ನೆರವೇರಿಸಲು ಸರ್ಕಾರ ಪ್ರಥಮ ವರ್ಷದಲ್ಲಿ ಈ ಒಂದು ಕೊನೆಯ ವರ್ಷ ಚುನಾವಣೆ ಹತ್ತಿರ ಇರತಕ್ಕಂಥ ಈ ವರ್ಷದಲ್ಲಿ ಅನೌನ್ಸ್ ಮಾಡಿರೋದನ್ನು ಸ್ವಾಗತ ಕೋರೋಣ. ಎಲ್ಲಾ ಸಂಘಗಳಿಗೂ ಮೊದಲೇ ಒಂದು ಮೂರ್ನಾಲ್ಕು ವರ್ಷಗಳಿಂದಾನೇ ನಡ್ಸ್ಕೊಂಡ್ ಬಂತು. ಈ ಜನಾಂಗನ ಇವಾಗ ಗುರುತಿಸಿದ್ದಾರೆ, ಇದಕ್ಕಾದ್ರೂ ಸ್ವಾಗತ ಕೋರೋಣ. ಬಂಧುಗಳೇ, ಮಹಾಯೋಗಿ ವೇಮನ್ನವರ ಕುರಿತು ನಮ್ಮ ಲೋಕಸಭಾ ಸದಸ್ಯರು ಹಾಗೂ ನಮ್ಮ ಗುರುಗಳಾದಂತ ಆರ್ ಜಿ ವೆಂಕಟರಾಮರೆಡ್ಡಿ ಅವರು ವಿಸ್ತಾರವಾಗಿ ತಿಳಿಸಿದ್ದಾರೆ. ಮತ್ತೆ ಅದನ್ನೇ ತಿಳಿಸಿ ವೇದಿಕೆಯನ್ನ ಖಾಲಿಪಡಿಸಲು ನನಗೆ ಇಷ್ಟಪಡೋದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಜನಾಂಗ ಪ್ರತಿಯೊಂದು ರಂಗದಲ್ಲೂ ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ, ಈಗಾಗಲೇ ಈ ಒಂದು ನಮ್ಮ ಕೆ ಬೈಪಲ್ಲಿ ಪಕ್ಕದಲ್ಲಿ ಸಿರಿಗಿನಲ್ಲಿ ನಮ್ಮ ಆನಂದ್ ರೆಡ್ಡಿ ಅವರು ಎಲ್ಲಾ ಜಿಲ್ಲೆ ಆ ಮೂಲೆವರೆಗೂ ಇರತಕ್ಕಂಥ ಎಲ್ಲರನ್ನು ಬದುಕೊತ್ತಿ ಜನರಲ್ಲಿ ಇರೋ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಬ್ಬ ಮಹಿಳಾ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದೇ ಈ ಜನಾಂಗಕ್ಕೆ ಕೊಡುಗೆ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮನಸ್ಸ ಇಚ್ಛ ಹೇಳ್ತಾ ಇದ್ದೀನಿ. ಈ ಒಂದು ಸಮಾಜದ ತಾಕತ್ತು ಏನು ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ ಅವರು. ಬಂಧುಗಳೇ, ಪ್ರತಿಯೊಂದು ಇದರಲ್ಲೂ ನಮ್ಮ ರಾಜಕೀಯವಾಗಿ ಈ ಸಮಾಜ ಬೆಳಿಬೇಕು ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟು ಇರಲೇಬೇಕು. ಯಾರೇ ಆಗ್ಲಿ ನಮ್ಮ ಒಗ್ಗಟ್ಟನ್ನು ಒಡೆದಾಕಕ್ಕೆ ಬಂದಾಗ ಅದನ್ನ ನಾವೆಲ್ಲರೂ ಸೇರಿ ಒಂದು ಕಡೆ ಸೇರಿ ಮಾತಾಡಿ, ಈಗಾಗಲೇ ಅಂತದೆಲ್ಲ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೇನು ಅದೇ ತರ ನಡ್ಕೊಂಡ್ ಬಂದು ಈ ಮುಂಬರುವ ದಿನಗಳಲ್ಲಿ ಈ ಒಗ್ಗಟ್ಟನ್ನ ಪ್ರದರ್ಶನ ಇದೇ ತರ ಮಾಡಿ ಪ್ರತಿಯೊಂದು ವರ್ಷನೂ ಈ ಒಂದು ಕಾರ್ಯಕ್ರಮಗಳು ಈ ಒಂದು ಸಂಘದ ನಮ್ಮಲ್ಲಿ ಎಷ್ಟೇ ಎಷ್ಟೇ ಯಾವ್ದಾದ್ರೂ ಒಡಕುಗಳಿರ್ಲಿ, ಅದನ್ನ ನಾವು ಯಾವುದೇ ಒಂದು ನಮ್ಮ ಹಿರಿಯರನ್ನ ಕೂಡಿಸಿ ನಾವೆಲ್ಲರೂ ಒಂದೇ ಅನ್ನೋದನ್ನ ತೋರಿಸಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದಾಗೆ ಇದಕ್ಕೊಂದು ಅರ್ಥ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ.